ಶಿವಣ್ಣಗೋಸ್ಕರ ಎಲ್ಲರೂ ಎದ್ದಿಟ್ಕೊಂಡು ಚಪ್ಪಾಳೆ ತಟ್ಬೇಡ, ಯಾಕಂದ್ರೆ ಇದು ಬಹಳ ಅಮೂಲ್ಯವಾದ ಕ್ಷಣ. ಶಿವಣ್ಣ, ಎಸ್, ಯಾಕೆ ಅಂತ ನಾವು ಹೇಳ್ಬೇಕಾಗತ್ತೆ. ಶಿವಣ್ಣ ಅವರು ಮುತ್ತತ್ತಿ ರಾಯ ಅಂತ ಹೆಸರಿಟ್ಕೊಂಡಾಗ್ಲೇ ಮೃತ್ಯುವನ್ನೇ ಜಯಿಸಿದಂತ ಒಬ್ಬ ಅದ್ಭುತವಾದ ಮಾನವ ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವ್ರು ಎಷ್ಟೋ ಜನಕ್ಕೆ ಮಾದರಿಯಾಗಿದ್ದಾರೆ. ಹಾಗಾಗಿ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡಿಗರ ಕೂಟ ಮತ್ತು ಗಲ್ಫ್ ಕನ್ನಡ ಮೂವೀಸ್ನ ಸಾರಥ್ಯದ ಅಂತಾರಾಷ್ಟ್ರೀಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಇಡೀ ಕನ್ನಡಿಗರಿಗೆ ಹೆಮ್ಮೆ ಪಡುವಂತ ಒಂದು ಕ್ಷಣ. ನಿಮ್ಮ ಜೋರಾದ ಚಪ್ಪಾಳೆ ಬರಲಿ ನಮ್ಮೆಲ್ಲರ ಪ್ರೀತಿಯ ಶಿವಣ್ಣನಿಗೆ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಈ ಪ್ರಶಸ್ತಿಯನ್ನ ವೇದಿಕೆ ಮುಖ್ಯಸ್ಥರು ದಯವಿಟ್ಟು ದಯಪಾಲಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಇವತ್ತಿನ ಈ ಕನ್ನಡ ರಾಜ್ಯೋತ್ಸವ ಬಹುಶಃ ಕನ್ನಡಿಗರ ಹೃದಯಾಂತರಾಳದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತ ಒಂದು ಅಮೃತ ಗಳಿಗೆ ಅಂತ ಹೇಳಿದರೆ ತಪ್ಪಾಗಲಾರದು. ಸಮಸ್ತ ಕರ್ನಾಟಕದ ಕನ್ನಡಿಗರ ಪರವಾಗಿ, ವಿದೇಶ ಎಲ್ಲ ದೇಶ ವಿದೇಶಗಳಲ್ಲಿರುವಂತಹ ಪ್ರತಿಯೊಬ್ಬ ಕನ್ನಡದ ಮನಸ್ಸುಗಳ ಪರವಾಗಿ ಶಿವಣ್ಣನವರಿಗೆ ಅಂತಾರಾಷ್ಟ್ರೀಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ನಾವು ಕನ್ನಡಿಗರು ಹೆಮ್ಮೆಯನ್ನ ಪಡ್ತಾ ಇದ್ದೀವಿ. ಈ ಚಪ್ಪಾಳೆ ಇವತ್ತಿನ ಈ ಕಾರ್ಯಕ್ರಮದ ಆಶೀರ್ವಾದ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶಿವಣ್ಣ ಹಾಗೂ ಗೀತಕ್ಕ ಅವರು ಶತಾಯುಷಿಗಳಾಗಿ ತಮ್ಮ ಜೀವನ ಪೂರ್ಣವನ್ನ ಮಾಡಿ ಇನ್ನಷ್ಟು ಜನಕ್ಕೆ ಸ್ಫೂರ್ತಿಯಾಗ್ಲಿ ಅನ್ನೋದೇ ಕನ್ನಡಿಗರ ಕೂಟ ಮತ್ತು ಗಲ್ಫ್ ಕನ್ನಡ ಮೂವೀಸ್ನ ಈ ಸದುದ್ದೇಶದ ಈ ಹೃದಯಾಂತರಾಳದಲ್ಲಿ ಉಳ್ಕೊಳ್ಳುವಂತಹ ಕನ್ನಡದ ಕನ್ನಡದ ಉತ್ಸವ ಕರ್ನಾಟಕ ರಾಜ್ಯೋತ್ಸವದ ಈ ಸಂದರ್ಭ ಕನ್ನಡಿಗರೇ ಹೆಮ್ಮೆ ಪಡುವಂತಹದ್ದು.